ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, Maruti Suzuki wagonr. Maruti Suzuki wagonr ಎರಡು ಸಾವಿರದ ಹನ್ನೊಂದು ಮಾಡಲು. ಗಾಡಿ ನಿಮಗೆ ಸಿಂಗಲ್ ಓನರ್ ಐತೆ. ಗಾಡಿ ನಿಮಗೆ first pars first party insurance ಸಿಗುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ ಗಾಡಿ ರನ್ನಿಂಗ್ ಆಗಿರೋದು ಬಂದು ಎಂಬತ್ತೇಳು ಸಾವಿರದ ಏಳ್ನೂರ ಐದು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗಿದೆ. ಗಾಡಿ ವೆರಿ ಗುಡ್ ಕಂಡೀಷನಲ್ಲಿ ಐತೆ. ನಿಮಗೆ ಟೈರ್ಗಳು ನೋಡ್ತಾ ಹೋದರೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ ಗಾಡಿಗೆ. ಇದು ಲೊಕೇಶನ್ ಬಂದು ಗಾಡಿ ಇರೋದು ತುಮಕೂರಲ್ಲಿ ಐತೆ, ತುಮಕೂರು ಲೊಕೇಶನ್. ವ್ಯಾಗನರ್ ಗಾಡಿ ಎರಡು ಸಾವಿರದ ಹನ್ನೊಂದು ಮಾಡಲು, single owner, first party insurance ಐತೆ. ಎಂಬತ್ತೇಳು ಸಾವಿರ ಗಾಡಿ ರನ್ನಿಂಗ್ ಆಗಿದೆ. ವೆರಿ ಗುಡ್ ಕಂಡೀಷನಲ್ಲಿ ಐತೆ. ಟೈರ್ ನ್ಯೂ ಟೈರ್ ಹಾಕ್ಸಿದ್ದಾರೆ. ಒಳಗಡೆ ನಿಮಗೆ power window, power steering, A C system, back wiper ಎಲ್ಲ ಬರುತ್ತೆ ಗಾಡಿಯಲ್ಲಿ ನಿಮಗೆ. ವೀಲ್ ಕ್ಯಾಪ್ ಕೂಡ ಹಾಕ್ಸಿದ್ದಾರೆ. ಗಾಡಿ ನೋಡ್ತಿರ್ಬೋದು ನೀವು, ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ. ಪೆಟ್ರೋಲ್ ವೇರಿಯಂಟ್ ಬರುತ್ತೆ ನಿಮಗೆ, ವಿ ಎಕ್ಸ್ ಐ ಪೆಟ್ರೋಲ್ ಗಾಡಿ ಇದು. ಮೈಲೇಜ್ ಒಂದು ಟ್ವೆಂಟಿ ಪ್ಲಸ್ ಬರ್ಬೋದು, ಟ್ವೆಂಟಿ ಪ್ಲಸ್ ಕೊಡುತ್ತೆ ಮೈಲೇಜ್ ಗಾಡಿ. ತುಮಕೂರು ಲೊಕೇಶನಲ್ಲಿ ಗಾಡಿ ಇರೋದು. ಗಾಡಿಗೆ ಪ್ರೈಸ್ ಹೇಳ್ತಿರೋದು ಬಂದವರು ಎರಡು ಎಂಬತ್ತು ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಇದನ್ನು ಫೈನಲ್ ಅಲ್ಲ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಎರಡು ಎಂಬತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಒಂದು ಎರಡೂವರೆ ಎರಡೂವರೆಗೆ ಆಗ್ಬೋದು ಗಾಡಿ ಇದು. ತುಮಕೂರು ಲೊಕೇಶನ್ ಐತೆ. ಮಾರುತಿ ಸುಜುಕಿ ವ್ಯಾಗನಾರು ಎರಡು ಸಾವಿರದ ಹನ್ನೊಂದು ಮಾಡಲು, ಸಿಂಗಲ್ ಓನರ್ ಗಾಡಿ ಇದು. ಸಿಂಗಲ್ ಓನರ್ ಗಾಡಿ, ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಐತೆ ಗಾಡಿಯಲ್ಲಿ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಎಂಬತ್ತೇಳು ಸಾವಿರ ರನ್ನಿಂಗ್ ಆಗಿದೆ. ಗಾಡಿ ಒಳಗಡೆ ನಿಮಗೆ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ, ಪವರ್ ವಿಂಡೋಸ್ ಬರುತ್ತೆ, ಎ ಸಿ ಬರುತ್ತೆ, ಸಿಸ್ಟಮ್ ಐತೆ, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ. V X I petrol variant ಇದು. ಇಂಜಿನ್ನು ಎಲ್ಲ ನೀಟಾಗೈತೆ ಗಾಡಿ, ನೀಟ್ ಕಂಡೀಷನ್ ಐತೆ ಗಾಡಿ. ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ. ತುಮಕೂರು ಲೊಕೇಶನಲ್ಲಿ ಐತೆ. ಯಾರಿಗಾರು ಬೇಕಾಗಿದ್ದಲ್ಲಿ ಗಾಡಿ ವಿಡಿಯೋ ಟೈಟಲ್ ಅಂದರೆ ವಿಡಿಯೋ ನೋಡ್ತಿರ್ತಾರಲ್ಲ, ವಿಡಿಯೋ ಕೆಳಗಡೆ ಟೈಟಲಲ್ಲಿ ಒಂದು ಹತ್ತು ನಂಬರ್ ಕೊಟ್ಟಿರ್ತೀವಿ, ಅದು ಓನರ್ ನಂಬರ್ ಆಗಿರುತ್ತೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಡಿಮೆ ಆಗುತ್ತೆ. ಇದು ಫೈನಲ್ ರೇಟು ಎಂಟು ಎಂಬತ್ತು, ನೆಗೋಷಿಯೇಟ್ ಆಗುತ್ತೆ. ಲೋನು ನೀವು ಲೋಕಲಲ್ಲಿ ಮಾಡಿಸ್ಕೋಬೋದು ಬೇಕಿದ್ರೆ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ನ ನೋಡ್ತಾ ಇರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.